ಪುರಾತನವಾದ, ಪ್ರಾಚೀನವಾದ, ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿದೆ.
ಬ್ರೇಕ್ ನಂತರ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಎಸ್ ವೀಕ್ಷಕರೇ, ನಾವು ಆರೋಗ್ಯದ ವಿಚಾರವಾಗಿ ಮಾತನಾಡ್ತಾ ಇದ್ವಿ. ಸಿಂಹರಾಶಿಯವರಿಗೆ ಗುರುಗಳು ತಿಳಿಸ್ಕೊಟ್ರು, ನಾವು ಅದನ್ನ ಮುಂದುವರಿಸ್ತಾ ಹೋಗೋಣ. ಗುರುಗಳೇ, ಸಿಂಹ ಲಗ್ನ ರಾಶಿ ಬಗ್ಗೆ ನೀವು ಅಲ್ಲಿ ತನಕ ತಿಳಿಸ್ಕೊಟ್ರಿ, ಮುಂದುವರಿಸಿ ಗುರುಗಳು.
ಖಂಡಿತ. ಆರೋಗ್ಯದ ವಿಚಾರದಲ್ಲಿ ಕನ್ಯಾ ಒಂದು ರಾಶಿಯಲ್ಲಿ ನಿಮ್ಗೇನಾದರೂ ಒಂದು ಸ್ವಲ್ಪ ಕಂಡುಹಿಡಿಬೇಕು ಅಂತಂದ್ರೆ ಈ ಪ್ಯಾಂಕ್ರಿಯಾಸ್ ಪ್ರಾಬ್ಲಮ್ಮು, ಸ್ವಲ್ಪ ಮಟ್ಟಿಗೆ ಈ ಜಾಂಡೀಸ್ ಪ್ರಾಬ್ಲಮ್ಮು, ಸ್ವಲ್ಪ ಮಟ್ಟಿಗೆ ಈ ಪಚನಾಕ್ರಿಯೆಯಲ್ಲಿ ಕೆಳಮಟ್ಟಕ್ಕೆ, ಅಂದರೆ ಎರಡು ಭಾಗ ಬರುತ್ತೆ, ಅಲ್ಲಿ ಕಿಬ್ಬೊಟ್ಟೆ ಅಂತ ನಾವು ಕರಿತೀವಿ, ಆ ಹೊಟ್ಟೆಯ ಸಂಬಂಧಿತ ಸಮಸ್ಯೆ ಇರ್ತಕ್ಕಂಥದ್ದು, ಸ್ವಲ್ಪ ಆ ಒಂದು ರೀಜನ್ ಅಲ್ಲಿ ಬರ್ತಕ್ಕಂಥದ್ದು, ಹೊಟ್ಟೆಯ ಅರ್ಧ ಭಾಗ ಅಂತ ಹೇಳ್ತೀವಿ, ಮೇಲ್ಭಾಗದಲ್ಲಿ ಬರೋ ಅರ್ಧ ಭಾಗದಲ್ಲಿ ಅಂತ ಬರ್ತಕ್ಕಂಥದ್ದು, ಈ ಭಾಗದಲ್ಲಿ ಬರ್ತಕ್ಕಂಥ ಒಂದು ವಿಚಾರವನ್ನು ನಾವು ಆ ಸಂಬಂಧಿತವಾಗಿರ್ತಕ್ಕಂಥ ಕಾಯಿಲೆ ಬರುತ್ತೆ ಅಂತ ಹೇಳ್ತೀವಿ. ಹಾಗೆ ಇನ್ನು ಮುಂದುವರಿತಾ ಈ ತುಲಾ ರಾಶಿಯಲ್ಲಿ ಇದ್ದಾಗ ಈ ಸ್ವಲ್ಪ ಎಕ್ಸ್ಟರ್ನಲ್ ಗುಪ್ತ ರೋಗ ಅಂತ ಹೇಳ್ತೀವಿ, ಇಂಟರ್ನಲ್ ಗುಪ್ತ ರೋಗ, ಎಕ್ಸ್ಟರ್ನಲ್ ಗುಪ್ತ ರೋಗ ಅಂತ ಕರಿತೀವಿ. ಅಂದ್ರೆ ಮೇಲ್ಭಾಗದಲ್ಲಿ ಗುಪ್ತ ರೋಗದಲ್ಲಿ ಮೇಲ್ಭಾಗದಲ್ಲಿ ಬರ್ತಕ್ಕಂಥದ್ದು ತುಲಾ ರಾಶಿಗೆ ಬರ್ತಕ್ಕಂಥದ್ದು, ಮೇಲೆ ಏನಾದ್ರು ಸಮಸ್ಯೆ ಆಗ್ತಕ್ಕಂಥದ್ದು, ಇನ್ಫೆಕ್ಷನ್ಸು ಅಥವಾ ಬ್ಯಾಕ್ಟೀರಿಯಾ ಫಂಗಲ್ ಆಗ್ತಾ ಮೇಲ್ಭಾಗದಲ್ಲಿ ಆಗ್ತಕ್ಕಂಥದ್ದು. ಅದೇ ನಾವು ವೃಶ್ಚಿಕ ರಾಶಿಗೆ ಹೋದ್ರೆ ಇಲ್ಲಿ ಒಳಭಾಗದಲ್ಲಿ ಆಗ್ತಕ್ಕಂಥದ್ದು, ಗುದದ್ವಾರದಲ್ಲಿ ಬರ್ತಕ್ಕಂಥದ್ದು ಅಥವಾ ಸೊಂಟ ನೋವು ಬರ್ತಕ್ಕಂಥದ್ದು ವೃಶ್ಚಿಕದಲ್ಲಿ. ಹಾಗೆ ನಮಗೆ ಸ್ವಲ್ಪ ಋತುಮತಿಯಲ್ಲಿ ಆಗ್ತಕ್ಕಂಥದ್ದು ಸ್ವಲ್ಪ ಸರಿ ಹೋಗದೆ ಇರತಕ್ಕಂಥದ್ದು ಕನ್ಯಾನೂ ಸ್ವಲ್ಪ ಬರುತ್ತೆ, ತುಲಾನು ಸ್ವಲ್ಪ ಬರುತ್ತೆ, ವೃಶ್ಚಿಕ ಈ ಮೂರು ಕೂಡ ಸ್ವಲ್ಪ ತಗೊಳ್ತಾರೆ ಅಲ್ಲಿಂದ ಅಲ್ಲಿ. ಈ ರೀತಿ ಋತುವಲ್ಲಿ ಸ್ವಲ್ಪ ಸಮಸ್ಯೆ, ಹೊಟ್ಟೆ ನೋವು ಬರ್ತಕ್ಕಂಥದ್ದು ಸಮಸ್ಯೆ, ಪೀರಿಯಡ್ಸ್ ಪ್ರಾಬ್ಲಮ್ಮು ಮತ್ತು PCOD problem ಈ ಜಾಗದಲ್ಲಿ ಬರ್ತಕ್ಕಂಥದ್ದು. ಸೊ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಗುಪ್ತಾಂಗಗಳಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಅಥವಾ ಗುಪ್ತ ರೋಗಗಳನ್ನು ತರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಾಗಿದೆ. ಹಾಗೆ ಧನುರ್ರಾಶಿ ಈ ಒಂದು ತೊಡೆಯ ವಿಚಾರವನ್ನ ತೋರಿಸುತ್ತೆ. ತೊಡೆಯ ವಿಚಾರ ಅಂದ್ರೆ ಈ ಬಲಹೀನತೆ, ಎದೊಳಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಸ್ಟ್ರೆಂತ್ ಇಲ್ಲ, ನರ್ವಸ್ ಪ್ರಾಬ್ಲಮ್ಮು, ಸ್ವಲ್ಪ ನಮ್ಮ ತೊಡೆಯಲ್ಲಿ ಸ್ವಲ್ಪ ಶಕ್ತಿ ಹೀನವಾಗಿದ್ದೀವಿ ಅಂತಂದಾಗ ಅಲ್ಲಿ ಧನುರ್ರಾಶಿಯ ಒಂದು ವಿಚಾರವನ್ನ ತಗೊಂಡ್ಬರ್ತೀವಿ. ಹಾಗೆ ಮತ್ತೊಂದು ವಿಚಾರ ಇಲ್ಲಿ ಮಕರಕ್ಕೆ ಬರೋಣ. ಮಕರವನ್ನ ಮಂಡಿಯ ವಿಚಾರಕ್ಕೆ ತಗೊಂಡ್ಬರ್ತೀವಿ. ತುಂಬಾ ಜನಕ್ಕೆ ಇದು ಮೋಸ್ಟ್ ಇಂಪಾರ್ಟೆಂಟ್. ಮಕರ ರಾಶಿ ಏನಾದ್ರು ಇನ್ವಾಲ್ವ್ ಆಗಿದ್ರೆ ಅಥವಾ ಶನಿ ಏನಾದ್ರು ಇನ್ವಾಲ್ವ್ ಆಗಿದ್ದೆ ಈ ಅನಾರೋಗ್ಯದ ವಿಚಾರದಲ್ಲಿ, 6ನೇ ಮನೆ, 8ನೇ ಮನೆ, 12ನೇ ಮನೆಯಲ್ಲಿ ಗ್ರಹವಾಗಿ ಶನಿ ಬಂದಿದ್ದು ಅಥವಾ ರಾಶಿಯಾಗಿ ಮಕರ ಬಂದಿದ್ದರೆ ಅಲ್ಲಿ ನಮಗೆ ಮಂಡಿ ನೋವು, ನೀ ಪೇನ್ ಅಂತ ನಾವು ಕರಿತೀವಿ. ಇವತ್ತಿನ ದಿವಸ ಯಾವುದೇ ಜಾಹೀರಾತು ನೋಡಿ, ಯಾವುದೇ ಹಾಸ್ಪಿಟಲ್ ನೋಡಿ, ಯಾವುದೇ ಒಂದು ಚಿಕಿತ್ಸಾಲಯ ನೋಡಿ, Knee pain, knee pain, knee pain, knee pain ಅಂತ ಇರ್ತಾರೆ. ಮಂಡಿ ನೋವು, ಮಂಡಿ ನೋವು, ಮಂಡಿ ನೋವು. ಈ ಮಂಡಿ ನೋವಿಗೆ ಎಷ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇರ್ತಾರೆ, ಇದನ್ನ ಹಚ್ಕೊಳ್ಳಿ, ಇದನ್ನ ಹಾಕೊಳ್ಳಿ, ಅದನ್ನ ಹಾಕೊಳ್ಳಿ, ಇದನ್ನ ಕುಡೀರಿ, ಅದನ್ನ ಕುಡೀರಿ, ಮೆಟ್ಲತ್ತದಂತೆ, ಮೆಟ್ಲು ಇಳಿಯದಂತೆ. ಒಂದು ಮಂಡಿಗೆ ನೋಡಿ, ಇಲ್ಲಿ ಮಕರ ಇದೆಯಲ್ಲ, ಆ ಶನಿ ಬಹಳ ಬಾಧೆಯನ್ನ ಕೊಡ್ತಕ್ಕಂಥ ಒಂದು ಸ್ಥಾನ ಆಗಿದೆ. ಅದಕ್ಕೆ ಎಲ್ಲದರಲ್ಲೂ ಕೂಡ ಅನಾರೋಗ್ಯ ಇದ್ರೂ ಕೂಡ ಇದು ಅತ್ಯಂತ ನೋವನ್ನು ತಂದು ಕೊಡ್ತಕ್ಕಂಥದ್ದು ಮಕರ. ಇಲ್ಲಿ ಆರೋಗ್ಯಕಾರಕ ಆಗಿರ್ತಕ್ಕಂಥ ಗುರು ನೀಚನಾಗಿದ್ದಾನೆ. ಮಕರದಲ್ಲಿ ಗುರು ನೀಚ. ಯಾಕಂದ್ರೆ 9 ಗ್ರಹದಲ್ಲಿ ಯಾವ ಗ್ರಹ ನಮಗೆ ಆರೋಗ್ಯವನ್ನ ತಂದುಕೊಡುತ್ತೆ ಅಂತ ನಾವು ನೋಡಿದಾಗ ಮೊಟ್ಟ ಮೊದಲಿಗೆ ನಮಗೆ ತಿಳಿದು ಬರ್ತಕ್ಕಂಥದ್ದು ಒಂದೇ ಒಂದು ಗ್ರಹ ಗುರು. ಗುರು ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿದೆ ಮೊದಲಾಗಿ, ಯಾಕಂದ್ರೆ ಗುರುವಿನ ಆಶೀರ್ವಾದ. ಇದರ ಜೊತೆಗೆ ಇನ್ನೊಂದಿದೆ, ಸಿಂಹರಾಶಿ ಅಧಿಪತಿ ಸೂರ್ಯ, ಅದು ಕೂಡ ಬಲವಾಗಿದ್ದರೆ ಆರೋಗ್ಯ ಉತ್ತಮವಾಗಿರುತ್ತೆ. ಯಾಕಂದ್ರೆ ಕೆಲವು ಗ್ರಹಗಳು ಕಾರಕರಾಗಿ ಬರ್ತಾರೆ. ಆರೋಗ್ಯಂ ಪ್ರದದಾತಿನೋ ದಿನಕರಹ ಅಂತ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಆರೋಗ್ಯಂ ಪ್ರದದಾತಿನೋ ಯಾರು? ದಿನಕರಹ. ದಿನಕರ ಅಂದ್ರೆ ಆದಿತ್ಯ, ಆದಿತ್ಯ ಅಂದ್ರೆ ಭಗವಂತ ಸೂರ್ಯ. ವೈಟಮಿನ್ ಡಿ ಬರ್ತಕ್ಕಂಥದ್ದು, which is very important. ಅದಕ್ಕೆ ನಾವು ಬಿಸಿಲಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ 8 ಗಂಟೆ ಒಳಗಡೆ ಅಟ್ಲೀಸ್ಟ್ 5 ನಿಮಿಷ ಆದರೂ ಬಿಸಿಲಲ್ಲಿ ನಿಂತ್ಕೋಬೇಕು ನಾವು. 5 minutes ಆರೋಗ್ಯ ವೃದ್ಧಿ ಆಗುತ್ತೆ. ಯಾರಿಗಾದ್ರು ನಿಮಗೆ ಒಂದು ಟಿಪ್ಸ್ ಕೊಡಬೇಕು ಎಲ್ಲ ರಾಶಿಯವ್ರಿಗೂ ಅಂತಂದ್ರೆ, ಸೂರ್ಯನಲ್ಲಿರ್ತಕ್ಕಂಥ ಶಕ್ತಿ ಅಪಾರವಾಗಿರ್ತಕ್ಕಂಥದ್ದು. ನಿಮಗೆ ಕಣ್ಣಿನ ನೋವು ಇರ್ಬೋದು, ತಲೆನೋವು ಇರ್ಬೋದು, ದೇಹದಲ್ಲಿ ಯಾವುದೇ ನೋವಾಗಿರಲಿ, 5 ನಿಮಿಷದ ಕಾಲ ಸೂರ್ಯನ ಬೆಳಕಿಗೆ ನೀವು ನಿಂತ್ಕೋಬೇಕು. ಅಂದ್ರೆ ಸೂರ್ಯನ ಶಾಖ ನಿಮ್ಮ ಮೈಗೆ ಬೀಳಬೇಕು. ತುಂಬಾ ಜನ ಏನ್ ಮಾಡ್ತಾರೆ, ಆಯ್ತು ಸೂರ್ಯನ ಕಡೆ ಹೋಗ್ತೀನಿ ಅಂತ ಯಾವುದೋ ಅಲ್ಲಿ ಮಾಡಿ ಮೇಲೆ ಹತ್ಬಿಡ್ತಾರೆ, ಇನ್ನೊಂದು ಬಿಲ್ಡಿಂಗ್ ಬ್ಲಾಕ್ ಇರುತ್ತೆ, ಬೆಳಕಿರುತ್ತಷ್ಟೇ. ಸೂರ್ಯನ ಕಿರಣ ನಿಮ್ಮ ಮೇಲೆ ಬೀಳಬೇಕಾಗತ್ತೆ, ಅದು 8 ಗಂಟೆ ಒಳಗಡೆ. ಸೊ ದೇಹದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಯನ್ನ ತೆಗೆದಾಕಕ್ಕೆ ಸಾಕಷ್ಟು ಸಹಾಯ ಮಾಡುತ್ತೆ. ಅದಕ್ಕೆ ಫೀಲ್ಡ್ಗಳಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ ಬೆಳಗಿನ ಟೈಮಲ್ಲಿ. ಯಾಕೆ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಿ, ಬೆಳಗ್ಗೆ ಎದ್ದು ಹೋಗಿ ಅಂತ ಹೇಳ್ತಾರೆ. ಪ್ರಕೃತಿಯಲ್ಲಿ ನಡೆದಾಗ ಆರೋಗ್ಯ ಬರುತ್ತೆ. ಆದರೆ ನಾವು ಇವತ್ತಿನ ಕಾಲ ಅಂದರೆ ಎಕ್ಸಸೈಸ್ ಅಂತಂದ್ರೆ ಬಾಡಿ ಬಿಲ್ಡಿಂಗ್ ಅಂತ ಅನ್ಕೊಂಡ್ಬಿಟ್ಟಿದೀವಿ. ಆ ಬಾಡಿ ಬಿಲ್ಡಿಂಗ್ ಅಲ್ಲಿ ಏನು ವಿಚಾರ ಅಂತಂದ್ರೆ ಮಸಲ್ ಬೆಳೆಸ್ತಾ ಇದೀವಿ, ಒಳಗಡೆ ಇರ್ತಕ್ಕಂಥದ್ದು ಟೊಳ್ಳಾಗಿರುತ್ತೆ, ಮೇಲ್ಗಡೆ ದಪ್ಪ ದಪ್ಪ ಕಾಣಿಸುತ್ತೆ, ಒಳಗಡೆ ಟೊಳ್ಳೆ.
ಇಂಟರ್ನಲ್ ಆರ್ಗನ್ಸ್ನ ಜಾಸ್ತಿ ಸ್ಟ್ರಾಂಗ್ ಮಾಡ್ಕೊಳ್ಳಿ ಎಲ್ಲ ಯಂಗ್ಸ್ಟರ್ಸು. ಯಾರು ಜಿಮ್ಗೆ ಹೋಗ್ತಾರೆ, ಯಾರ್ಯಾರ ಮನೇಲಿ ಜಿಮ್ಮು, ನನ್ನ ಮಗ ಜಿಮ್ಗೆ ಹೋಗ್ತಾನೆ ಅಂದರೆ ಒಂದು ಮಾತು ಹೇಳಿ, ಮೇಲಿರೋದು ಆಕಾರ ಇಂಪಾರ್ಟೆಂಟ್ ಅಲ್ಲ, ಒಳಗಿರ್ತಕ್ಕಂಥ ಗುಣಾಕಾರ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆಕಾರ ನೋಡಕ್ಕಷ್ಟೇ, ಒಳಗಡೆ ಇರ್ತಕ್ಕಂಥ ಗುಣಾಕಾರ ಮಲ್ಟಿಪ್ಲೈ ಏನಾಗಿದೆ ಅಲ್ಲಿ, ಆ ಗುಣಾಕಾರ ಇರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಸೊ ಅದಕ್ಕೆ ಮಕರದಲ್ಲಿ ಯಾಕೆ ನಿಂತೆ ಅಂದರೆ, ಬಹಳಷ್ಟು ಜನಕ್ಕೆ ಏಜ್ ಆಗ್ತಾ ಆಗ್ತಾ ಅಲ್ಲಿ ಲಿಗಮೆಂಟ್ ಟೇರ್ ಆಗೋದು, ಅಲ್ಲಿ ಡ್ರೈನೆಸ್ ಬರೋದು, ಸೌಂಡ್ಗಳು ಬರೋದು, ಕಟಕಟ ಪಿಟ ಪಿಟ ಅಂತ ಸೌಂಡ್ ಬರೋದು ಎದ್ದಾಗ ಕೂತಾಗ, ಅಥವಾ ನಾವು ಊಟಕ್ಕೆ ನೆಲದ ಮೇಲೆ ಚಕ್ಳಂಬಕ್ಕಳ ಹಾಕೊಂಡು ಕೂತ್ಕೊಳ್ತಕ್ಕಂಥದ್ದು, ಆಮೇಲೆ 10 ನಿಮಿಷ 15 ನಿಮಿಷ ಆದಮೇಲೆ ಎದ್ದಾಗ ಜೋಮ್ ಆಗೋದು, ರಕ್ತ ಸಂಚಲನ ಆಗದೆ ಇರತಕ್ಕಂಥದ್ದು, ಇಲ್ಲಿ ಮಂಡಿಯಲ್ಲಿ ಬ್ಲಾಕೇಜ್ ಇರುತ್ತೆ, ಬ್ಲಡ್ ಫ್ಲೋ ಆಗೋದಿಲ್ಲ, ಐರನ್ ಕಂಟೆಂಟು ಕಮ್ಮಿ ಆಗಿರುತ್ತೆ. ಪ್ರತಿಯೊಂದು ಗ್ರಹನೂ ಒಂದು ವೈಟಮಿನ್ ಡಿಫಿಷಿಯನ್ಸಿ ತೋರಿಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಯಾವ ಗ್ರಹ ಯಾವ ಡಿಫಿಷಿಯನ್ಸಿ ಅಂತ ತೋರಿಸುತ್ತೆ ಅಂತ ಹೇಳ್ತೀನಿ. ಕುಂಭ ರಾಶಿಗೆ ಬರೋಣ. ಕುಂಭ ರಾಶಿ ಈ ಒಂದು ಮಂಡಿ ಮತ್ತೆ ಹಿಮ್ಮಡಿ ಮಧ್ಯಭಾಗದಲ್ಲಿ ಬರುತ್ತೆ. ಹಿಮ್ಮಡಿ ಗೊತ್ತು ಎಲ್ಲರಿಗೂ, ಹಿಮ್ಮಡಿ ಮತ್ತೆ ಈ ಮಂಡಿ ಚಿಪ್ಪು ಆ ಭಾಗದಲ್ಲಿ ಆ ಕಾಲು, ಮೊಣಕಾಲು ಅಂತ ಕರಿತೀವಿ ನಾವು. ಆ ಮೊಣಕಾಲಿಗೆ ಕುಂಭರಾಶಿ ಅಧಿಪತಿ. ಅಲ್ಲಿ ಏನಾದ್ರು ಏಟ್ ಬೀಳ್ತಕ್ಕಂಥದ್ದು, ನಡೆಯಕ್ಕಾಗದೇ ಇರ್ತಕ್ಕಂಥದ್ದು, ಮೊಣಕಾಲು ನೋವು ಅಂತಕ್ಕಂಥದ್ದು ಇಲ್ಲಿ ಬರ್ತಕ್ಕಂಥದ್ದು ಕುಂಭ ರಾಶಿ. ಇನ್ನು ಕೊನೆಯ ಪಾದದ ವಿಚಾರಕ್ಕೆ ಬರ್ತೀವಿ. ಹೆಜ್ಜೆ ನೋವು, ನಡೆಯಕ್ಕಾಗಲ್ಲ, ಪಾದದಲ್ಲಿ ಆಣಿ, ಹಾಗೆ ಬಿರುಕುಂಟಾಗ್ತಕ್ಕಂಥದ್ದು, ಹೆಜ್ಜೆಗಳಲ್ಲಿ ನೋವು ಆಗ್ತಕ್ಕಂಥದ್ದು, ಬೆರಳುಗಳು ಸಮಸ್ಯೆ ಇರ್ತಕ್ಕಂಥದ್ದು, ಬೆರಳುಗಳ ಸಂಧಿಗಳಲ್ಲಿ ಫಂಗಸ್ ಆಗಿರ್ತಕ್ಕಂಥದ್ದು. ಹಾಗೆ ನಮಗೆ ಈಗ ತುಂಬಾ ಜನ ಏನೇ ಒಂದು ಡಯಾಬಿಟಿಸ್ ಬಂದ್ರೆ ಮೊದಲು ಎಫೆಕ್ಟ್ ಆಗೋದೇ ಪಾದಕ್ಕೆ. ಅಲ್ಲಿ ಶುಕ್ರನ ಅಂಶ ಮತ್ತೆ ಅಲ್ಲಿ ಗುರುವಿನ ಅಂಶ ಮತ್ತೆ ಮೀನರಾಶಿ ಅಂಶ ಮೂರೂ ಸೇರಿದಾಗ ಪಾದಕ್ಕೆ ಎಫೆಕ್ಟ್ ಆದಾಗ ಪಾದದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಪಾದದಲ್ಲಿ ಹುಳ ಬೀಳ್ತಕ್ಕಂಥದ್ದು. ಹಾಗೆ ಈ ಗ್ಯಾಂಗ್ರೀನ್ ಅಂತ ನಾವು ಕೇಳಿದ್ವಿ, ಗ್ಯಾಂಗ್ರೀನ್ ಅಂತ ಕಾಲ್ ಕಟ್ ಮಾಡ್ತಾರೆ, ಬೆರಳು ಕಟ್ ಮಾಡ್ತಾರೆ, ಇವೆಲ್ಲ ತುಂಬಾ ಘನಘೋರವಾಗಿರ್ತಕ್ಕಂಥ, ತುಂಬಾ ಒಂದು ರೀತಿ ಮಾನಸಿಕವಾಗಿ ಸಮಸ್ಯೆ ಆಗ್ತಕ್ಕಂಥ ಒಂದು ವಿಚಾರ ಏನು ಅಂತಂದ್ರೆ ಈ ಗ್ಯಾಂಗ್ರೀನ್. ಯಾವುದು ಬೇಕಾದರೂ ಕೂಡ ಕಾಯಿಲೆ ಬಂದ್ರೆ, ಇವನ್ ನಮಗೆ ಕ್ಯಾನ್ಸರ್ ಬಂದರೂ ಕೂಡ ನಾವು ಇವತ್ತೆಲ್ಲ ನಾಳೆ ಹೋಗ್ಬಿಡ್ತೀವಿ ಅನ್ನೋದು ಬರುತ್ತೆ. ಆದ್ರೆ ಈ ಸಕ್ಕರೆ ಕಾಯಿಲೆಯಲ್ಲಿ ಇರ್ತಕ್ಕಂಥ ಈ ಗ್ಯಾಂಗ್ರೀನ್ ಇದೆಯಲ್ಲ, ಮೋಸ್ಟ್ ಚಿಂತಾಜನಕವಾಗಿರ್ತಕ್ಕಂಥ ವಿಚಾರ. ಆ ಚಿಂತಾಜನಕ ವಿಚಾರ ಏನು ಅಂತಂದ್ರೆ, ನಮ್ಮ ಮುಂದೆನೆ ನಮ್ಮ ದೇಹನೇ ಕತ್ತರಿಸ್ಕೊಂಡು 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 ಬಂದು ತೊಡೆ ಭಾಗದವರೆಗೂ ಬಂದ್ಬಿಡ್ತಾರೆ, ಉಳಿಯೋದೇ ಕಷ್ಟ. One of the most dangerous ಈ ಶುಗರಲ್ಲಿ ಬರ್ತಕ್ಕಂಥ ಗ್ಯಾಂಗ್ರೀನ್, ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತು ಮುಂದಿನ ವಿಚಾರದಲ್ಲಿ ಈ ಪ್ರತಿಯೊಂದು ಕಾಯಿಲೆಗೂ ಯಾವ್ಯಾವ ರೀತಿಯಾಗಿರ್ತಕ್ಕಂಥದ್ದು ಮಾಡಬಹುದು ಅಂತ ಹೇಳಿ ಹೇಳ್ಕೊಡ್ತೀನಿ. ಹಾಗೆ ನಮ್ಮ ಆರೋಗ್ಯದ ವಿಚಾರಕ್ಕೆ, ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯಕ್ಕೆ ಬ್ಯಾಚ್ ಫ್ಲವರ್ ರೆಮಿಡಿ ಅಂತ ನಾವು ಕೊಡ್ತೀವಿ. ಆ ಬ್ಯಾಚ್ ಫ್ಲವರ್ ರೆಮಿಡಿ ಖಂಡಿತ ಹೆಲ್ಪ್ ಆಗುತ್ತೆ. ಇಷ್ಟು ಇವತ್ತಿನ ವಿಚಾರ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಆರೋಗ್ಯದ ವಿಚಾರವಾಗಿ ನಾವು ಮಾತನಾಡ್ತಾ ಹೋದ್ವಿ. ಮುಂದಿನ ಸಂಚಿಕೆಯಲ್ಲಿ ಕೂಡ ಮಾತನಾಡ್ತಾ ಹೋಗೋಣ. ಇನ್ನು ಗುರುಗಳ ನೇತೃತ್ವದಲ್ಲಿ 112ನೇ ಬ್ಯಾಚು ನಕ್ಷತ್ರ ನಾಡಿ ಜ್ಯೋತಿಷಿಯ ಕಾರ್ಯಕ್ರಮ ಏಪ್ರಿಲ್ 20ರಿಂದ ಆರಂಭವಾಗ್ತಾ ಇದೆ. ನಿಮಗೆ ಆಸಕ್ತಿ ಇದ್ರೆ ಕುಟುಂಬ ಸಮೇತರಾಗಿ ಕಲಿಯಬಹುದು. ಈಗಾಗಲೇ ಗುರುಗಳ ನೇತೃತ್ವದಲ್ಲಿ 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನು ಕಲ್ತಿದ್ದಾರೆ. ಅದರಲ್ಲಿ ಒಂದಿಷ್ಟು ವಿದ್ಯಾರ್ಥಿಗಳು ಅವರ ಅನುಭವ ಹಂಚಿಕೊಂಡಿದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಮಂಗಳೂರು ಪುತ್ತೂರಿಂದ ನಮ್ಮ ನಕ್ಷತ್ರ ನಾಡಿ ಸಂಸ್ಥೆಗೆ ನಾನು ಈ ಕೊರೋನಾ ಒಂದು ಬಂದ ಟೈಮಲ್ಲಿ ನಾವು ಈ ಮನೆಯಲ್ಲಿ ಕೂತಿದ್ವಿ. ಅವಾಗ ದಿನೇಶ್ ಗುರೂಜಿ ಅವರ ಪ್ರೋಗ್ರಾಮ್ ಎಲ್ಲ ನೋಡ್ತಾ ನೋಡ್ತಾ ನಮ್ಮ ಅವರ ಒಂದು ಈ ಜ್ಯೋತಿಷ್ಯದ ಕಾರ್ಯಕ್ರಮದಲ್ಲಿ ಅವರ ಆ ಕ್ಲಾಸಿನಲ್ಲಿ ನಾವು ಭಾಗವಹಿಸ್ಬೇಕು ಅಂತ ಹೇಳಿ ಸೇರ್ಕೊಂಡ್ವಿ. ಶುರು ಶುರುವಿಗೆ ನಮಗೇನು ಗೊತ್ತಿರಲಿಲ್ಲ ಈ ಜ್ಯೋತಿಷ್ಯ ಅಂದ್ರೆ ಏನು, ನಕ್ಷತ್ರ ನಾಡಿಯ ಈ ಇವರು ಕಲಿಸಿಕೊಡುವ ರೀತಿ ಏನು ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದ್ರೆ ಕ್ಲಾಸಿಗೆ ಜಾಯಿನ್ ಆದ ನಂತರ ತುಂಬಾ ಒಂದು ಎಷ್ಟು ಸರಳವಾಗಿ ಹೇಳಿಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದು 5ನೇ ಕ್ಲಾಸಿನ ಮಕ್ಕಳಿಗೂ ಕೂಡ ಇದು ಅರ್ಥ ಆಗುವಂತ ರೀತಿಯಲ್ಲಿ ಇವರು ಕಲಿಸ್ತಾ ಇದ್ದಾರೆ. ನಾವು ಅವರ PGD class, doctorate level vastu class, reiki class ಎಲ್ಲ ಮಾಡಿದೀವಿ. ಎಲ್ಲ ಕಲ್ತು ಈಗ ಸುಮಾರು ಒಂದು 3000ದಿಂದ ಮೇಲೆ ಈ ಹೋರೋಸ್ಕೋಪ್ ನೋಡಿ ನಮ್ಮ ಹತ್ತಿರ ಬಂದಂತಹ ಒಂದು ಕ್ಲೈಂಟ್ನ ಹತ್ರ ಅವರಿಗೆ ಅವರ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಟ್ಟಿದ್ದೇವೆ. ಗುರುಜಿ ಏನು ನಮಗೆ ಒಂದು ಆಶೀರ್ವಾದ ಮಾಡಿದಾರ, ನಮ್ಮನ್ನು ಕೂಡ ನಮ್ಮ ಕ್ಲೈಂಟ್ಗಳೀಗ ನಮ್ಮನ್ನು ಗುರುಜಿ ಅಂತ ಕರೆಯುವ ಮಟ್ಟಿಗೆ ನಮ್ಮನ್ನು ಬೆಳೆಸಿದ್ದಾರೆ. ಆ ಗುರುಜಿಯನ್ನು ಯಾವತ್ತು ನಾವು ಅವರಿಗೆ ಚಿರಋಣಿಯಾಗಿರ್ತೇವೆ. ಎಲ್ಲರೂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಚ್ಚು ನಾಸಿ ಅಂತ. ನಾನು ಗುಲ್ಬರ್ಗದಿಂದ ಮಾತಾಡ್ತಾ ಇದ್ದೀನಿ. ನಕ್ಷತ್ರ ನಾಡಿಯ 74ನೇ ಬ್ಯಾಚ್ ಸ್ಟೂಡೆಂಟ್ ನಾನು. ನಕ್ಷತ್ರ ನಾಡಿ ಬಗ್ಗೆ ಹೇಳಬೇಕು ಅಂತಂದರೆ ಇದು ಒಂದು ವೈಜ್ಞಾನಿಕ ಬೇಸ್ಡ್ ಜ್ಯೋತಿಷ್ಯ. ತುಂಬ ತುಂಬ ಚೆನ್ನಾಗಿದೆ. ಕಲಿಯೋದಕ್ಕಿಂತ ಮುಂಚೆ ಏನಿದೆಯೋ ಏನಿಲ್ಲೋ ಅಂತ ಎಲ್ಲರಿಗೂ ಭಯ ಇರುತ್ತೆ. ಗುರುಜಿ ಎಲ್ಲರೂ ಕರೀತಾರೆ, ಬನ್ನಿ ಬನ್ನಿ ನಕ್ಷತ್ರ ನಾಡಿ ಕಲ್ತ್ಕೊಳ್ಳಿ, ನೋಡಿ ಇದರಲ್ಲಿ ಏನಿದೆ ಅಂತ. ಬಟ್ ಅದರಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ನಮಗೆ ಈ ಸಬ್ಜೆಕ್ಟ್ ಏನು, ಹೆಂಗಿದೆ, ಏನಿದೆ ಅಂತ. ತುಂಬ ಸುಂದರವಾದ ಸಬ್ಜೆಕ್ಟು. ಕಲ್ತ ಮೇಲೆ ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು ನಾವೆಲ್ಲರೂ. ಒಂದು ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗುತ್ತೆ ನಮ್ಮಲ್ಲಿ. ಇದು ಕಲ್ತ ಮೇಲೆ ನನಗಂತೂ ತುಂಬ ಹೆಲ್ಪ್ ಆಗಿದೆ. ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ. ನನ್ನ ಫ್ಯಾಮ್ಲಿ ಮ್ಯಾಟ್ರ್ ಆಗಲಿ, ನನ್ನ ಮಕ್ಕಳ ಭವಿಷ್ಯ ನೋಡ್ಕೊಳ್ಳೋದ್ರಿಂದ, ಮತ್ತು ನಮ್ಮ ಫ್ಯಾಮ್ಲಿ ರಿಲೇಟಿವ್ಸ್ ಆಲ್ಮೋಸ್ಟ್ ಎಲ್ಲರದು ನೋಡಿದ್ದೀನಿ ನಾನು ಇಲ್ಲಿವರೆಗೂ. ತುಂಬ ಖುಷಿ ಕೊಟ್ಟಿದೆ ಈ ಸಬ್ಜೆಕ್ಟ್ ನನಗೆ. ಆಮೇಲೆ ಜ್ಯೋತಿಷ್ಯ ಅಂದರೆ ಮಾಮೂಲಿ ಜ್ಯೋತಿಷ್ಯ ಥರ ಇಲ್ಲ ಇದು. ನಮ್ಮ ನಕ್ಷತ್ರ ನಾಡಿ ಯಾವ ಥರ ಹೇಳ್ಬೇಕಂತಂದರೆ 100% ಅಕ್ಯುರೇಟ್ ನಮ್ಮದು ರಿಸಲ್ಟು. ನಾನು ಇಲ್ಲಿವರೆಗೂ ನಂದೆಲ್ಲ ಕ್ಲಾಸಸ್ ಮುಗಿಸಿದ್ದೀನಿ. ನಕ್ಷತ್ರ ನಾಡಿ ಬೇಸಿಕ್ ಮುಗೀತು, ಆಮೇಲೆ ಭೃಗುನಂದ ನಾಡಿ ಆಯಿತು, ಆಮೇಲೆ ನ್ಯೂಮಾಲಜಿ ಆಯಿತು, ಹೈಯರ್ ಕ್ಲಾಸ್ ಮುಗೀತು, ಎಲ್ಲ ಕ್ಲಾಸ್ ಮುಗಿಸಿದ್ದೀನಿ. ನೆಕ್ಸ್ಟ್ ನಾನು ಡಿಸೆಂಬರ್ನಲ್ಲಿ ಡಾಕ್ಟ್ರೇಟ್ ಸೇರ್ಕೋಬೇಕು ಅನ್ಕೊಂಡಿದ್ದೀನಿ. ಗುರುಜಿ ನಮಗೆ ಯಾವ ಥರ ಇದ್ದಾರೆ ಅಂದರೆ ಕಂಟಿನ್ಯೂ ಸಪೋರ್ಟ್ ಮಾಡ್ತಾರೆ. ನಮ್ಮದು ಆಲ್ಮೋಸ್ಟ್ ತುಂಬ ಗ್ರೂಪ್ಸ್ ಇವೆ, ಆ ಗ್ರೂಪ್ಸ್ನಲ್ಲೆಲ್ಲ ಗುಡ್ ಡಿಸ್ಕಷನ್ಸ್ ಇರುತ್ತೆ ನಮ್ಮಲ್ಲಿ. ಎಲ್ಲದರಲ್ಲೂ ಗುರುಜಿ ಅವ್ರದ್ದು ಕೂಡ ನಮಗೆ ಹೇಳ್ತಿರ್ತಾರೆ, ಇದು ಹೀಗೆ ಇದು ಹೀಗೆ. ನಾವೇನೇ ನಮ್ಮ ಹತ್ರ ಏನೇ ಒಂದು ಸಣ್ಣ ಪ್ರಾಬ್ಲಮ್ ಆದರೂ, ಏನೇ ಒಂದು ನಮಗೆ ಡೌಟ್ಸ್ ಇದ್ದರೂ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾರೆ. ಆಮೇಲೆ ಏನಂತಂದರೆ ನಮ್ಮ ಗ್ರೂಪ್ನಲ್ಲಿ ತುಂಬ ತುಂಬ ಒಳ್ಳೆ ಒಳ್ಳೆ ಜ್ಯೋತಿಷಿಗಳಾಗಿದ್ದಾರೆ ಈಗ ಆಲ್ರೆಡಿ. ಅವರ ಎಲ್ಲ ಎಲ್ಲ ರೀತಿಯಿಂದನೂ ಯಾರಿಗೆ ಏನು ಗೊತ್ತಾಗಲ್ಲ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಒಬ್ರಿಗೊಬ್ರು ಹೆಲ್ಪ್ ಆಗ್ತಾರೆ. ಆಮೇಲೆ ನಮ್ಮಲ್ಲಿ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮಲ್ಲಿ ನಮಗೊಂದು ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗುತ್ತೆ, ಒಂದು ಪಾಸಿಟಿವ್ ವೈಬ್ರೇಷನ್ ನಮ್ಮಲ್ಲಿ ಬರುತ್ತೆ. ಆಮೇಲೆ ನಮ್ಮ ಕುಂಡ್ಲಿಯಲ್ಲಿ ಏನೇ ನೆಗೆಟಿವಿಟಿ ಇದ್ರೂ ಕೂಡ ನಾವು ದಿನ ಇದು ನೋಡೋದ್ರಿಂದ, ಈ ನಕ್ಷತ್ರ ನಾಡಿ ಬೇರೆ ಬೇರೆ ಎಲ್ಲ ಜ್ಯೋತಿಷ ಎಲ್ಲರ ಭವಿಷ್ಯ ನೋಡೋದ್ರಿಂದ ನವಗ್ರಹಗಳ ಅನುಗ್ರಹ ನಮ್ಮ ಮೇಲೆ ಆಗುತ್ತೆ. ಏನೇ ನಮ್ಮದು ನೆಗೆಟಿವಿಟಿ ಇದ್ರೂ ಕೂಡ ಅದರಿಂದ ಹೋಗುತ್ತೆ. ನಂಗಂತೂ ತುಂಬ ಖುಷಿ ಕೊಟ್ಟ ವಿಷಯ ಅಂದರೆ ನಕ್ಷತ್ರ ನಾಡಿ. ನನ್ನ ಲೈಫ್ ಸ್ಟೈಲೇ ಚೇಂಜ್ ಆಗಿಬಿಟ್ಟಿದೆ ಇದು ಬಂದಮೇಲೆ. ನಾನು ತುಂಬ ಖುಷಿಯಾಗಿದ್ದೀನಿ, ನಾನು ಕಲ್ತ ಮೇಲೆ ತುಂಬ ತುಂಬ ಖುಷಿಯಾಗಿದ್ದೀನಿ. ಆಮೇಲೆ ನಂದು ಮೊನ್ನೆ 10 ಅಕ್ಟೋಬರ್ ಬರ್ಡೇ ಇತ್ತು, ಅವಾಗ ನನ್ನ ಗುರುಜಿ ಗಿಫ್ಟಾಗಿ ಹೈಯರ್ ಕ್ಲಾಸ್ ಮುಗಿದ್ಮೇಲೆ ಇದೆಲ್ಲ ಬುಕ್ಸ್ ಕೊಟ್ಟಿದ್ದಾರೆ ನಮಗೆ. ಏನಪ್ಪ, ಅಂಗೈಲಿ ವಾಸ್ತು ಅಂತ, ಆಮೇಲೆ ಗ್ರೀನ್ ಗ್ರೀನ್ ಪರಿಹಾರ ಪರಿಹಾರ ಕೈಪಿಡಿ ಬುಕ್ಸು, ಆಮೇಲೆ ಯಂತ್ರ ಮಂತ್ರ ತಂತ್ರ ಬುಕ್ಕು, ಇದೆಲ್ಲ ಇದಿಷ್ಟು ಸಿಕ್ಕರೆ ಸಾಕು ನಮಗೆ ನೋಡ್ಕೊಳ್ಳೋದಕ್ಕೆ, ಏನೂ ಬೇಕಾಗಿಲ್ಲ. ಇದಿಷ್ಟು ಸ್ಟಡಿ ಮಾಡಿಬಿಟ್ರೆ ಏನಿದೆ ಏನಿಲ್ಲ ಎಲ್ಲ ಗೊತ್ತಾಗುತ್ತೆ. ನನಗಂತೂ ತುಂಬ ಖುಷಿ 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 ಕೊಟ್ಟ.